ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನ ಗೌಡ ನೇತೃತ್ವದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿಗೆ ಕಾರ್ಡ್ಗಳನ್ನು ರದ್ದುಪಡಿಸಿ ಸರ್ಕಾರದ ಸವಲತ್ತುಗಳಿಂದ ವಂಚಿತರನ್ನಾಗಿ ಮಾಡಿದ್ದಾರೆ ಎಂದು ತಾಲೂಕು ಕಚೇರಿ ಹಾಗೂ ಕಾರ್ಮಿಕರ ಕಚೇರಿ ಮುಂಭಾಗ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕಲ್ಲೆಗೇಟ್ ವೃತ್ತದಿಂದ ಕಾರ್ಮಿಕರ ಕಚೇರಿಗೆ ತೆರಳಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ತಡೆದ ಹಿನ್ನೆಲೆಯಲ್ಲಿ ತಾಲೂಕು ಕಚೇರಿ ಮುಂಭಾಗದ ಕುಣಿಗಲ್ ಮಾಗಡಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ನಂತರ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ವೇಳೆ ಉಪ ತಹಶೀಲ್ದಾರ್ ಪ್ರಭಾಕರ್ ಮನವಿ ಸ್ವೀಕರಿಸಲು ಮುಂದಾದ ವೇಳೆ ತಹಶೀಲ್ದಾರ್ ಹಾಗೂ ಜಿಲ್ಲಾ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕಾರ್ಮಿಕರ ಸಮಸ್ಯೆ ಆಲಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿ ತಾಲೂಕು ಕಚೇರಿಗೆ ಬೀಗ ಜಡಿಯಲು ಮುಂದಾದ ವೇಳೆ ಪೊಲೀಸರು ತಡೆದು ಅಧಿಕಾರಿಗಳನ್ನು ಕರೆಸುವುದಾಗಿ ಭರವಸೆ ನೀಡಿದರು. ಈ ವೇಳೆಯಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್, ಕಾರ್ಮಿಕ ಇಲಾಖೆ ಅಧಿಕಾರಿ ನಾಗೇಂದ್ರ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಆನಂದ್, ಕರ್ನಾಟಕ ರಣಧೀರ ವೇದಿಕೆ ರಾಜ್ಯಾಧ್ಯಕ್ಷ ಕೆಆರ್ ಶಂಕರಗೌಡ, ಜಿಲ್ಲಾ ಗೌರವಾಧ್ಯಕ್ಷ ಮಂಜುನಾಥ್, ತಾಲೂಕು ಅಧ್ಯಕ್ಷ ವೆಂಕಟೇಶ್, ಉಪಾಧ್ಯಕ್ಷ ಚಿಟ್ಟನಹಳ್ಳಿ ಶಾಂತರಾಜು, ಕಲ್ಯ ರಂಗನಾಥ್, ಮಹಿಳಾ ರಾಜ್ಯಾಧ್ಯಕ್ಷೆ ಅಶ್ವಿನಿ, ತಾಲೂಕು ಅಧ್ಯಕ್ಷೆ ಜಯಮ್ಮ, ಶ್ರೀಪತಿಹಳ್ಳಿ ಮಂಜು, ವೀರೇಶ್, ದೊಡ್ಡಿ ಗೋಪಿ, ಶಿವು, ಸುರೇಶ್, ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗ ಯುವ ಪಡೆ ಸಂಘಟನೆಯ ರಾಜ್ಯಾಧ್ಯಕ್ಷ ದೇವರಾಜ್ ಗೌಡ್ರು, ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ರಾಜಣ್ಣ, ಗೌರವ ಅಧ್ಯಕ್ಷ ಮಹಾಂತೇಶ್, ಗಂಗಾ ನರಸಿಂಹಯ್ಯ ಸೇರಿದಂತೆ ಅನೇಕ ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಆದ್ರೆ ತಹಶೀಲ್ದಾರರು ಇಲ್ಲ, ಕಾರ್ಮಿಕ ನಿರೀಕ್ಷಕರು ಇಲ್ಲ, ಜೊತೆಗೆ ಕಾರ್ಮಿಕ ಜಿಲ್ಲಾ ಅಧಿಕಾರಿಗಳು ಕೂಡ ಇಲ್ಲ. ನಮ್ಮ ಹೋರಾಟಗಳಿಗೆ, ನಮ್ಮ ಕಾರ್ಮಿಕರಿಗೆ ನ್ಯಾಯ ಕೊಡಿಸೋದಕ್ಕೆ ಈ ಅಧಿಕಾರಿಗಳು ಇಲ್ಲ ಅಂದಮೇಲೆ ಇವರಿಗೆ ಕಚೇರಿ ಏನಕ್ಕೆ ಬೇಕು? ಮನೇಲೆ ಕುಂತ್ಕೊಂಡು ಕೆಲಸ ಮಾಡ್ಲಿ. ದಯವಿಟ್ಟು ಪೊಲೀಸ್ನವರು ನಮ್ಮ ಹೋರಾಟವನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಬೇಡಿ. ದಿನ ಬರಲ್ಲ ಅನ್ನೋದು ಇದನ್ನ ನೋಡಿದ್ರೆ ಗೊತ್ತಾಗ್ತದೆ. ದಯಮಾಡಿ ಪೊಲೀಸ್ನವರು, ಪೊಲೀಸ್ ಇಲಾಖೆ ನಮ್ಮ ಕಾರ್ಮಿಕರಿಗೆ ಸಹಕಾರ ಕೊಡಬೇಕು, ಹೋರಾಟಗಾರರಿಗೆ ಕರಬೇಕು, ಆಯ್ತಾ?
ಪ್ರತಿಭಟನೆ ಮಾಡಕ್ಕೆ ಸಹಕಾರ ಇದ್ದೇ ಐತೆ.
ಈಗ ನಾವು ಯಾರ ವಿರುದ್ಧ ನಿಶಬ್ದ, ನಾವು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಸ್ಪಂದಿಸಬೇಕಾದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಸರ್ಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಬರ್ಲಿಲ್ಲ ಅಂದ್ಮೇಲೆ ನಮ್ಮ ಒಂದ್ ನಿಮಿಷ, ನಮ್ಮ ತೆರಿಗೆ ದುಡ್ಡಲ್ಲಿ ಇದು ನಮ್ಮ ದಯಮಾಡಿ ಎಲ್ಲ ಹೋರಾಟಗಾರರು ಒಂದ್ ಐದು ನಿಮಿಷ ಐದು ನಿಮಿಷ ಹೋರಾಟಗಾರ. ತಾಲೂಕು ಕಚೇರಿ ತಾಲೂಕು ಕಚೇರಿ ಯಾರಪ್ಪಂದಲ್ಲ, ನಮ್ಮಪ್ಪಂದು. ನಮ್ ತೆರಿಗೆ ದುಡ್ಡು, ನಮ್ ಭೂಮಿ, ನೀವುಗಳು ತಾಣ್ತಿರೋ ಎಲ್ಲ ಸರ್ಕಾರಿ ಅಧಿಕಾರಿಗಳು ತಾಣ್ತಿರೋ ಸಂಬಳ ನಮ್ ತೆರಿಗೆ ದುಡ್ಡು, ನೀವು ನಮ್ ಸೇವಕರು. ಹಂಗಂದ್ಮೇಲೆ ನಮ್ಮ ಅಹವಾಲನ್ನ ಸ್ವೀಕರಿಸಕ್ಕಾಗ್ಲಿಲ್ಲ ಅಂದ್ರೆ ಆ ಅಧಿಕಾರಿ ಬೇಡ, ನಮ್ ಜಿಲ್ಲೆಯಿಂದನೇ ಹೊರಟೋಗ್ಬಿಡ್ಲಿ, ಬೇಡ ಬೇಡ ನಮ್ಗೆ. ಅವರು ನಮ್ಮ ಅಹವಾಲನ್ನ ಸ್ವೀಕರಿಸಲಿಲ್ಲ ಅಂದ್ರೆ ಈ ಕಚೇರಿ ಅವ್ರಿಗೆ ಬರೋದಕ್ಕೆ ಯಾವ ಅರ್ಹತೆ ಇದೆ, ಯಾವ ಮಾನದಂಡದಲ್ಲಿ ಬರ್ತಾರೆ?
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು. ತಾಲೂಕು ದಂಡಾಧಿಕಾರಿಗಳು, ರಾಮನಗರ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಮತ್ತು ಮಾಗಡಿ ತಾಲೂಕು ಕಾರ್ಮಿಕ ನಿರೀಕ್ಷಕರು ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅನ್ಯಾಯ ಕಾರ್ಮಿಕರಿಗೆ. ಇವ್ರೇನಾದ್ರೂ ಕಾರ್ಮಿಕರು ಇನ್ನು ಅರ್ಧ ಗಂಟೆಯಲ್ಲಿ ಏನಾದ್ರೂ ಅಧಿಕಾರಿಗಳು ಬರ್ಲಿಲ್ಲ ಅಂದ್ರೆ ನಾವೆಲ್ಲರೂ ಸೇರಿ ಕಾರ್ಮಿಕ ಇಲಾಖೆಗೆ ಬೀಗ ಹಾಕೋ ಮುಖಾಂತರವಾಗಿ ಕಾರ್ಮಿಕ ಇಲಾಖೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಇನ್ನು ಅರ್ಧ ತಾಸು ಬಿಟ್ಟು ನಾವೆಲ್ಲರೂ ಮಾಡೋಣ. ಏನಂತೀರಾ? ಈ ಭ್ರಷ್ಟ ಏನು ವ್ಯವಸ್ಥೆ ಇದೆ, ಈ ವ್ಯವಸ್ಥೆಯಿಂದ ಅಧಿಕಾರಿಗಳು ಹೊರಗಡೆ ಬರ್ಬೇಕು. ನಮ್ಮಿಂದ, ಕಾರ್ಮಿಕರಿಂದ ಅಧಿಕಾರಿಗಳು, ಅಧಿಕಾರಿಗಳಿಂದ ಕಾರ್ಮಿಕರಲ್ಲ. ನಮ್ಮ ಅನ್ನ ತಗೊಂಡು ನಮ್ಮಿಂದನೇ ನಮ್ಮಿಂದನೇ ಏನು ಇವತ್ತು ಅನುದಾನಗಳು ಜೊತೆಗೆ ಏನು ಸರ್ಕಾರದಿಂದ ಬರೋ ಸವಲತ್ತುಗಳು ಸಿಗ್ತಾವೆ ಅಧಿಕಾರಿಗಳಿಗೆ ಅಂದ್ರೆ ನಾವು ಕಾರ್ಮಿಕರು ಕಟ್ಟೋ ಸೆಸ್ ಅಮೌಂಟ್ ಇಂದ ಅವ್ರಿಗೆ ಸಂಬಳ ಬರ್ತಕ್ಕಂಥದ್ದು ಆಯ್ತು. ಅಂತ ಕಾರ್ಮಿಕ ಸಮಸ್ಯೆಗಳನ್ನ ಕೇಳಲಿಕ್ಕೆ ಇವ್ರು ರೆಡಿ ಇಲ್ಲ ಅಂತ ಅಂದ್ರೆ ಇವ್ರು ಇನ್ನು ಎಷ್ಟೋ ಭ್ರಷ್ಟ ಅಧಿಕಾರಿಗಳು ಅಂತ ನಾವು ಲೆಕ್ಕಾಚಾರ ಮಾಡ್ಬೇಕಾಗ್ತದೆ. ಇನ್ನು ಅರ್ಧ ಗಂಟೆ ಒಳಗಡೆ ರಾಮನಗರದಿಂದ ಬರ್ಬೇಕಾದ ಲೇಬರ್ ಲೇಬರ್ ಆಫೀಸರ್ ಇಷ್ಟ ಗಂಟೆ ಬರ್ಬೇಕಾಗಿರ್ಲಿಲ್ಲ. ಅವ್ರಿಗೇನು ಏ ಇವ್ರೇನ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ ಆದ್ರೆ ನಮ್ಮ ಮೇಲೆ ಕೇಸ್ ಬಿದ್ರು ಪರವಾಗಿಲ್ಲ, ಹೋರಾಟಗಾರರ ಮೇಲೆ ಕೇಸ್ ಬಿದ್ರು ಪರವಾಗಿಲ್ಲ, ನಾವು ತೊಂದರೆ ಇಲ್ಲ. ನಾವು ಕಾರ್ಮಿಕ ಇಲಾಖೆಗೆ ಮುತ್ತಿಗೆ ಹಾಕಿ ಬೀಗ ಹಾಕುವಂತ ಕೆಲಸವನ್ನ ಇನ್ನು ಅರ್ಧ ಗಂಟೆ ಬಿಟ್ಟು ಮಾಡ್ಬೇಕಾಗ್ತದೆ.
ಸಾಕಷ್ಟು ಹಣವನ್ನ ಸರ್ಕಾರ ಕೊಡ್ತಾ ಇದೆ, ಅವ್ರೇನ್ ಕೈಯಿಂದ ಬಾಡಿಗೆ ಕಟ್ಟಲ್ಲ. ಅಲ್ಲೊಬ್ಬ ಹೋದ್ರೆ ಕಾರ್ಮಿಕ ನಿಂತ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಒಂದು ಕೊಂಪೆ ಇದ್ದಾಗಿದೆ ಆ ಕಚೇರಿ. ಆ ಕಚೇರಿಯಲ್ಲಿ ಕಾರ್ಮಿಕ ನಿರೀಕ್ಷಕರು ಕಚೇರಿಯನ್ನು ನಡೆಸ್ತಾ ಇದ್ದಾರೆ. ಸುಮಾರು ಗಂಟೆಗಳ ಕಾಲ ನಾವಲ್ಲಿ ಕುಳಿತಿದ್ವಿ ಹೋರಾಟಕ್ಕೆ. ಆದ್ರೆ ಆ ಕಾರ್ಮಿಕ ನಿರಾ ನಿರೀಕ್ಷಕ ನಾಪತ್ತೆಯಾಗಿದ್ದಾರೆ. ಪೊಲೀಸ್ ಇಲಾಖೆಯವರ ದಯಮಾಡಿ ಇನ್ಸ್ಪೆಕ್ಟರ್ ಯಾರೋ ಒಬ್ರು ಇದ್ರು, ದಯಮಾಡಿ ಕಾರ್ಮಿಕ ನಿರೀಕ್ಷಕರನ್ನ ಹುಡ್ಕೊಡುವಂತ ಕೆಲಸನ ಕಾಣೆಯಾಗಿದ್ದಾರೆ. ಒಂದು ಹುಡ್ಕೊಡುವಂತ ಒಂದು ದೂರನ್ನ ದಾಖಲಿಸಿಕೊಂಡು ತಾವು ಸುಮೋಟೋ ದಾಖ ಕೇಸ್ ನಡಿಯಲ್ಲಿ ಒಂದು ದೂರನ್ನ ದಾಖಲಿಸಿಕೊಂಡು ಆ ಕಾರ್ಮಿಕ ನಿರೀಕ್ಷಕರನ್ನ ಹುಡುಕೊಡುವಂತ ಕೆಲಸ ಮಾಡಿ ಕಾರ್ಮಿಕರಿಗೆ ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನ ಸರಿಪಡಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಅವರ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಜೊತೆಗೆ ಆ ಅವರಿಗೆ ಮಸಿ ಬಳಿಯುವಂತ ಕೆಲಸಗಳನ್ನ ಎಲ್ಲ ಹೋರಾಟಗಾರರು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತಾ, ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ. ಇವತ್ತು ಮಾಗಡಿ ತಾಲೂಕಿನಲ್ಲಿ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕುವಂತ ಒಂದು ದೊಡ್ಡ ಮಟ್ಟದ ರೂಪುರೇಷೆಗಳನ್ನ ಚಿಂತನೆ ಮಾಡ್ಬೇಕಾಗ್ತದೆ ನಾವು. ಅದಕ್ಕೆ ಅವಕಾಶ ಕೊಡದಂಗೆ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಸಲ್ಲಬೇಕಾದಂತ ಎಲ್ಲ ಸವಲತ್ತುಗಳನ್ನ ಸಲ್ಲಿಸುವಂತ ಕೆಲಸಗಳನ್ನ ಮಾಡಬೇಕಾಗ್ತದೆ.
ಏನಪ್ಪಾ ಅಂತ ಎಲ್ಲ ಗೊತ್ತಿರೋ ವಿಚಾರ. ಕಾರ್ಮಿಕರಿಗೆ ಇವತ್ತು ಆಗಂತ ಅನ್ಯಾಯಗಳನ್ನ ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಆದ್ರೆ ಈ ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೂ ಸಹ ಅಧಿಕಾರಿಗಳು ಇವತ್ತು ನಾಪತ್ತೆಯಾಗಿದ್ದಾರೆ. ಶಂಕರೇಗೌಡರು ಹೇಳ್ದಂಗೆ ಅಧಿಕಾರಿಗಳು ಇವತ್ತು ಹೋರಾಟ ಮಾಡ್ತಾರೆ ಇವತ್ತು ಕಾರ್ಮಿಕರಿಗೋಸ್ಕರ ಎಲ್ಲಾ ರಾಜ್ಯಾಧ್ಯಕ್ಷಗಳು ಅಂತ ಗೊತ್ತಿದ್ರು ಕೂಡ ಇವತ್ತು ಕಚೇರಿಯಲ್ಲಿ ಹೋದ್ರೆ ಇವತ್ತು ಅಧಿಕಾರಿಗಳೇ ಇಲ್ಲ. ಹಾಗಾಗಿ ದಯವಿಟ್ಟು ಸಚಿವರಲ್ಲಿ ಮನವಿ, ಕಾನೂನು ಸಚಿವರಾದಂತ ಸತೀಶ್ ಸತೀಶ್ ಲಾಡ್ ಅವರಿಗೆ ಹೇಳ್ತಾ ಇದೀವಿ, ದಯವಿಟ್ಟು ಕಾರ್ಮಿಕರಿಗೆ ಏನಿದೆಯೋ ಆ ಅಧಿಕಾರಿಗಳಿಗೆ ನೀವು ಕೂಡಲೇ ಮೀಟಿಂಗ್ ತಗೊಂಡು ಸಭೆ ಸೇರಿಸಿ ಕಾರ್ಮಿಕರಿಗೆ ಬಂದಂತ ಸೌಲಭ್ಯಗಳು ಏನಿದೆಯೋ ದಯವಿಟ್ಟು ಅವ್ರಿಗೆ ಆ ತಾಲೂಕುಗಳಿಗೆ ದಯವಿಟ್ಟು ಸಹಕರಿಸಬೇಕು. ಹೆರಿಗೆ ಭತ್ಯೆ ಆಗಿರ್ಬೋದು, ಮಕ್ಕಳಿಗೆ ಸ್ಕಾಲರ್ಶಿಪ್ಗಳಾಗಿರ್ಬೋದು, ಬರೇ ಕಾರ್ಡ್ ಮಾಡಿಸ್ಕೊಳ್ಳೋದೇ ಒಂದು ಜೀವನ ಅಲ್ಲ, ದಯವಿಟ್ಟು ಅವ್ರಿಗೆ ಬರೋ ಸೌಲಭ್ಯಗಳು ಮಾಡ್ಕೊಡಂತ ನಾವು ಸಚಿವರಲ್ಲಿ ಕೇಳ್ಕೊತಾ ಇದೀವಿ.
ಕೆಲವೇ ದಿನದಲ್ಲಿ ನಾವು ಇವತ್ತಿನ ಇಡೀ ತಾಲೂಕಲ್ಲಿ ಕಚೇರಿಗಳನ್ನು ಪರಿಶೀಲನೆ ಕೂಡ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಲ್ಲೂ ಕೂಡ ಕಚೇರಿಗಳು ಅಧಿಕಾರಿಗಳು ಬರೋದೇ ಇಲ್ಲ, ನಿರ್ಲಕ್ಷ್ಯದಿಂದ ಮಾಡ್ತಾರೆ. ದಯವಿಟ್ಟು ದಯವಿಟ್ಟು ಇದ್ರ ಬಗ್ಗೆ ಇಲಾಖೆಯಲ್ಲಿ ಮನವಿ ಮಾಡ್ತೀನಿ. ಯಾರು ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟರು ಕೂಡಲೇ ಇವಾಗ ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಆಗಿರೋದ್ರಿಂದ ದಯಮಾಡಿ ಅವರಿಗೆ ಏನು ಸರ್ಕಾರದಿಂದ ಬರುವಂತ ಸೌಲಭ್ಯಗಳನ್ನು ಕೂಡಲೇ ಅವರಿಗೆ ಅನುಮತಿ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಇಲ್ಲ, ನಾವು ಸರ್ಕಾರ ಹಣ ಕೊಡುವುದಿಲ್ಲ, ಇಲ್ಲ ನಮ್ಗೆ ಯಾವುದು ಬರುವುದಿಲ್ಲ ರೈತರಿಗೆ ಇಲ್ಲ ಅಂದ್ರೆ ಬೇಕಾದ್ರೆ ಇವತ್ತು ಬಂದು ನಮ್ಮ ಕಾರ್ಮಿಕರು ಎಲ್ಲ ರಾಜ್ಯಾಧ್ಯಕ್ಷರು ಇದ್ದಾರೆ ಮತ್ತೆ ಸದಸ್ಯರುಗಳು ಕೂಡ ಇಲ್ಲೇ ಇದ್ದಾರೆ. ಅವ್ರು ಬಂದು ಬೇಕಾದ್ರೆ ಇಲ್ಲಿ ನಮ್ಮ ಹತ್ರ ಹೇಳ್ಬಿಡ್ಲಿ, ಸರ್ಕಾರದಿಂದ ನಮ್ಗೆ ಯಾವುದು ಬರುವುದಿಲ್ಲ, ನಾವು ನಿಮ್ಗೆ ಯಾವುದು ಸೌಲಭ್ಯವನ್ನು ಕೊಡುವುದಿಲ್ಲ ಅಂತ ನೀವ್ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಕೂಡ ನಾವು ಮುತ್ತಿಗೆ ಹಾಕಬೇಕು ಅಂತ ಹೇಳಿ ನಾವು ಎಲ್ಲ ಹೋರಾಟಗಾರರು ಮತ್ತೆ ನಮ್ಮ ಕಾರ್ಮಿಕರು ಸದಸ್ಯರು ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ವಿಧಾನಸೌಧವನ್ನು ಕೂಡ ನಾವು ಮುತ್ತಿಗೆ ಹಾಕ್ತೀವಿ. ಎರಡು ಮಾತಾಡ್ಕೊಂಡು ಅವಕಾಶ ಮಾಡಿಕೊಟ್ಟಂತ.
ಮಾಗಡಿ ತಾಲೂಕು ಅಸಂಘಟಿತ ಕಾರ್ಮಿಕರ ಒಕ್ಕೂಟದಿಂದ ಇವತ್ತೇನು ಆಯೋಜನೆ ಮಾಡಿದೀವಿ, ಈ ಸ್ಟ್ರೈಕ್ಗೆ ಇಷ್ಟೊಂದು ಬೆಂಬಲ ಸಿಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ಹೆಚ್ಚಿನ ಜನ ಬಂದಿರೋದಕ್ಕೆ ಮೊದಲನೇದಾಗಿ ಅವ್ರಿಗೆ ವಂದನೆಗಳನ್ನ ಅರ್ಪಿಸ್ತೀನಿ. ನಾನ್ ಕಂಡಂಗೆ ನಮ್ಮ ಪ್ರಸನ್ನ ಗೌಡ್ರ ಆಫೀಸಲ್ಲಿ ದಿನ ನೂರರಿಂದ ಒಂದ್ ಇನ್ನೂರು ಕಂಪ್ಲೇಂಟ್ ಅರ್ಜಿಗಳು ಬರ್ತಾವೆ. ಅದೆಲ್ಲ ಏನಾಗಿದೆ ಅಂದ್ರೆ ಆರ್ ತಿಂಗಳು, ಒಂದ್ ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಒಂದು ಕೆಲ್ಸನೂ ನಮ್ಮ ಮಾಗಡಿ ತಾಲೂಕಿನ ಕಾರ್ಮಿಕ ಅಧಿಕಾರಿ ಒಂದು ಮಾಡಿಲ್ಲ. ಅದನ್ನ ಅದು ಏನ್ ಕಾರಣ ಅಂತ ಇನ್ನ ನಮಗೂ ಗೊತ್ತಾಗ್ತಾ ಇಲ್ಲ. ಈ ರೂಪುರೇಷೆಗೆ ಅವ್ರು ಇಷ್ಟರಲ್ಲಿ ಆಗ್ಲೇ ಬರ್ಬೇಕಾಯ್ತು. ಮಾಗಡಿ ತಾಲೂಕು ಕಾರ್ಮಿಕ ಅಧಿಕಾರಿ ಬಂದಿಲ್ಲ ಅಂದ್ರೆ ಅವರ ಬೇಜವಾಬ್ದಾರಿತನ ಎಷ್ಟು ಇದೆ ಇದ್ರಲ್ಲಿ ಅನ್ನೋದು ಮನದಟ್ಟಾಗ್ತಾ ಇದೆ ಎಲ್ರಿಗೂನು. ಇವರ ಮೇಲ್ಪಟ್ಟಂತೆ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ್ರೂ ಏನು ಎತ್ತ ಅಂತ ವಿಚಾರ್ಸಕ್ಕಾದ್ರೂ ಬರ್ಲಿಲ್ಲ ಅಂದ್ರೆ ಇವ್ರು ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಆಫೀಸಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ನಾನ್ ಕಂಡಂಗೆ ನಮ್ಮ ಪ್ರಸನ್ನ ಗೌಡ್ರ ಆಫೀಸಲ್ಲಿ ಒಂದೇ ಒಂದು ಉದಾಹರಣೆ, ಮ್ಯಾರೇಜ್ ಕ್ಲೈಮ್ ಅಂತ ಬಂದಿತ್ತು. ಒಂದು ವರ್ಷ ಆಗಿದೆ ಅದು. ಆ ಯಮ್ಮ ಓಡಾಡಕ್ ಶುರುವಾಗಿ, ಬಡ ಹೆಂಗ್ಸು ಆ ಯಮ್ಮ ಒಂದು ವರ್ಷದಿಂದ ಸತತವಾಗಿ ಇವ್ರ ಆಫೀಸ್ಗೆ ಓಡಾಡ್ತಾ ಇದ್ದಾರೆ. ಆ ಮ್ಯಾರೇಜ್ ಕ್ಲೈಮ್ನ ನಾವ್ ಇನ್ನ ಕೊಡ್ಸಕ್ಕಾಗಿಲ್ಲ ಅಂದರೆ ಮಾಗಡಿಲಿ ನಾವು ಆಫೀಸ್ ಮಾಡ್ಕೊಂಡು ಏನ್ ಪ್ರಯೋಜನ? ಸಂಘಟನೆ ಮಾಡ್ಕೊಂಡು ನಾವು ಏನು ಪ್ರಯೋಜನ ಇಲ್ಲ. ಅವ್ರಿಗೊಂದು ಸವಲತ್ತು ಕೊಡಿಸ್ಲಿಲ್ಲ ಬಡವ್ರಿಗೆ ಅಂತ ಹೇಳಿದ್ಮೇಲೆ ನಾವು ಇಷ್ಟು ದೊಡ್ಡ ಆಫೀಸ್ ಮಾಡಿ ಜನನ ಇಟ್ಕೊಂಡು ನಾವ್ ಇವ್ರ ಪರ ಹೋರಾಡೋದೇ ವ್ಯರ್ಥ ಅಂತ ನನ್ಗನ್ನಿಸ್ತಾ ಇದೆ. ಇದರಿಂದ ಮೇಲ್ಕಂಡ ತಾಲೂಕು ಕಾರ್ಮಿಕ ಅಧಿಕಾರಿ ಏನಿದ್ದಾರೆ, ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಏನಾದ್ರೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಕಾರ್ಮಿಕ ಅಧಿಕಾರಿ ವಿರುದ್ಧ ಆಗ್ಲಿ, ಜಿಲ್ಲಾಧಿಕ ಜಿಲ್ಲಾ ಕಾರ್ಮಿಕ ಅಧಿಕಾರಿ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಕಾರ್ಮಿಕರ ಕಾರ್ಡ್ಗಳನ್ನು ರದ್ದುಕೊಂಡು ಭ್ರಷ್ಟ ಅಧಿಕಾರಿಗಳಿಗೆ, ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು. ತಾಲೂಕಿನ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಕ್ಕಂಥ ಕಾರ್ಮಿಕ ಅಧಿಕಾರಿಗಳಿಗೆ, ಕಾರ್ಮಿಕರ ಲೂಟಿ ಮಾಡ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ವರ್ಗಾವಣೆ ಮಾಡಲೇಬೇಕು, ವರ್ಗಾವಣೆ ಮಾಡಲೇಬೇಕು. ಕಾರ್ಯದಿಂದ ಕೆಲಸದಿಂದ ತೆಗೆದುಹಾಕಲೇಬೇಕು, ತೆಗೆದುಹಾಕಲೇಬೇಕು. ಕೆಲಸದಿಂದ ವಜಾ ಮಾಡಲೇಬೇಕು, ಮಾಡಲೇಬೇಕು. ಸುಮ್ಮನಿದ್ದರೆ ಸುಮ್ಮನಿದ್ದರೆ ಶಾಂತಿ, ಸುಮ್ಮನಿದ್ದರೆ, ಇಲ್ಲದಿದ್ದರೆ ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು.
ಈ ಕಡೆ ನೋಡಿ ಸರ್.
ಮಾಗಡಿ ತಾಲೂಕಲ್ಲಿ ಒಂದು ಸಹ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂಬಂಧ ಈಗಾಗಲೇ ಡಿಸ್ಟಿಕ್ ಲೇಬರ್ ಆಫೀಸರ್ ಸಹ ಬಂದು ಇದ್ರ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಮತ್ತು ಇದು ನನ್ನ ಗಮನಕ್ಕೆ ಬಂದಿರೋದ್ರಿಂದ ಇದನ್ನು ಸಹ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರನ್ನ ಇನ್ಸ್ಪೆಕ್ಟರ್ನ ಮತ್ತು ಅವ್ರನ್ನ ಕುಂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಯಾಕಾಯಿತು ಏನಾಯಿತು ಇದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇದನ್ನು ಸರಿಪಡಿಸೋ ಕರ್ತವ್ಯ ಮಾಡ್ತೀನಿ. ಈ ಥರ ಇದೇ ರೀತಿ ನಾನು ಮುಂದೆ ರೀತಿ ನಡ್ಕೊಳ್ಳಿದ್ರೆ ನಾನು
ಹಾಂ, ಸಂಘಟನೆ ಸೇರಿ ಒಂದು ಸಭೆ ಕರೀರಿ ಸರ್. ಸಭೆ ಯಾವಾಗ ಕರೀತೀರಿ ಸರ್ ನೀವು?
ಯಾವುದು
ಸಭೆ ಯಾವಾಗ ಕರೀತೀರಿ ಸರ್?
ಸಭೆ ಗುರುವಾರ. K S R T C bus stand ಇದು ಸರ್ಕಾರ ಮಟ್ಟದ್ದು ಮತ್ತು K S R T C department ಇದಾಗಿರುತ್ತೆ. ಇದನ್ನು ಅವರು ಚರ್ಚಿಸಿ ಅದನ್ನ ಮುಂದಿನ ರೀತಿಯಲ್ಲಿ
ಕಾರ್ಮಿಕ ಇಲಾಖೆಯವ್ರ ಜೊತೆ ಚರ್ಚೆ ಮಾಡಲಿಕ್ಕೆ ಏನು ಕಾರ್ಮಿಕ ಯೂನಿಯನ್ಗಳಿದ್ದಾವೆ, ಹೋರಾಟಗಾರರಿದ್ದಾರೆ, ಅವ್ರನ್ನೂ ಸೇರಿಸಿ ಕಾರ್ಮಿಕ ಇಲಾಖೆ
ಅವರು ಅವರು ಇಲ್ಲೇ ಬಂದು ಸರ್ ನೀವು ಒಂದು ದಿವಸ ಬನ್ನಿ, ಅವ್ರನ್ನ ನೀವು ಒಂದು ಮೀಟಿಂಗ್ ನೋಟಿಸ್ ಮಾಡಿ ನಾವು ಒಂದು ಎಲ್ಲರನ್ನ ಕರೆದು ಎಲ್ಲ ನಮ್ಮ ತಾಲೂಕು ಆಫೀಸಲ್ಲಿ ಸಭೆ ಮಾಡಿ.
ಅವ್ರಿಗೂ ಒಂದು ಮಾ ಲೆಟ್ರ್ ಕೊಟ್ಟು ಕರೆಸಿ ಸಭೆ ಮಾಡಿ.
ತಹಸೀಲ್ದಾರ್ ಸಾಹೇಬ್ ಅಧ್ಯಕ್ಷತೆಯಲ್ಲಿ ನಿಮ್ಮೆಲ್ಲ ಟ್ರೇಡ್ ಯೂನಿಯನ್ಗಳನ್ನು ಕರೆಸಿ ಒಂದು ಸಭೆ ಮಾಡ್ತೀವಿ.
ನೀವು ಒಂದು ದಿವಸ ಬೇಡಿ, ನೀವು ನೀವೇ ಇಲ್ಲೇ ಬನ್ನಿ.
ಖಂಡಿತ ಖಂಡಿತ
ಇಲ್ಲಿ ನಮ್ಮ ಏನು ಮಾಗಡಿ ತಾಲೂಕಿನ ಏನು ಸಂಘಟನೆಗಳಿದ್ದಾವೆ ಯಾರಿದ್ದಾರೆ ಅಧ್ಯಕ್ಷರು ಅವ್ರನ್ನೆಲ್ಲ ಕರೆಸಿ ನಾವು ಒಂದು ಸಭೆ ನಡೆಸೋಣ.
ಖಂಡಿತ ಆಗಲಿ ಆಗಲಿ, thank you.